ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅಮೃತಧಾರೆ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಗೌತಮ್ ಅಜ್ಜಿ, ಭೂಮಿಕಾ, ಮಲ್ಲಿ ಎಲ್ಲರೂ ಕೂಡ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಭೂಮಿಕಾಗೆ ಗೌತಮ್ ಅವರು ಗೆಜ್ಜೆ ಕೊಡ್ಸಿರೋ ವಿಷಯ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಆಗ ಅಜ್ಜಿಯವರು, ನಮ್ಮ ಗುಂಡು ನಿನ್ನ ಕಾಲಿಗೆ ಗೆಜ್ಜೆನ ಉಡುಗೊರೆಯಾಗಿ ಕೊಡ್ಸಿದಾನೆ ಅಂತ ಹೇಳ್ತಾರೆ. ಆಗ ಅದನ್ನ ಕೇಳಿ ಭೂಮಿಕಾಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ನಾಚಿಕೆಯಿಂದ ನಗ್ತಾ ಇರ್ತಾರೆ. ಆಗ ಅಜ್ಜಿಯವರು, ನೀನು ನಮ್ಮ ಗುಂಡುಗೆ ಉಡುಗೊರೆಯಾಗಿ ಏನ್ ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಯಾಕಜ್ಜಿ ಅಂತ ಕೇಳ್ತಾರೆ. ಆಗ ಅಜ್ಜಿಯವರು, ನಾಡಿದ್ದು ನಮ್ಮ ಗುಂಡುದು ಹುಟ್ಟುಹಬ್ಬ ಅಲ್ವಾ ಅಂತ ಹೇಳ್ತಾರೆ. ಆಗ ಮಲ್ಲಿ ನಗ್ತಾ ಇರ್ತಾರೆ. ಆಗ ಭೂಮಿಕಾ ಅದನ್ನ ಕೇಳಿ ನಗ್ತಾ, ನಮ್ಮ ಡುಮ್ಮ ಸರ್ ಈ ವಿಷಯದಲ್ಲಿ ತುಂಬಾನೇ ಗ್ರೇಟು, ನನ್ನ ಬರ್ತಡೆಗೆ ಎಷ್ಟೊಳ್ಳೆ ಸರ್ಪ್ರೈಸನ್ನು ಕೊಟ್ಟರು, ಈ ಸಲ ನಾನು ಏನಾದರೂ ಒಳ್ಳೆ ಗಿಫ್ಟನ್ನು ಕೊಡಲೇಬೇಕು ಅಂತ ಗಿಫ್ಟ್ನ ತಗೊಳ್ಳೋಕೆ ಅಂಗಡಿಗೆ ಬರ್ತಾರೆ. ಈ ಕಡೆ ಜೀವ ಅವರು ಕೂಡ ಅದೇ ಅಂಗಡಿಗೆ ಫುಡ್ಡನ್ನು ಡೆಲಿವರಿ ಮಾಡೋದಿಕ್ಕೆ ಅಂತ ಬರ್ತಾರೆ. ಆದರೆ ಜೀವಾಗೆ ಆ ಅಂಗಡಿಗೆ ತನ್ನ ಅಕ್ಕ ಬಂದಿರೋ ವಿಷಯ ಗೊತ್ತಿರಲ್ಲ. ಆಗ ಜೀವ ಒಳಗಡೆ ಬಂದು, ಸರ್ ಇಲ್ಲಿ ಲೋಕೇಶ್ ಅಂದ್ರೆ ಯಾರು ಅಂತ ಒಬ್ಬ ವ್ಯಕ್ತಿನ ಕೇಳ್ತಾರೆ. ಆಗ ಜೀವ ಲೋಕೇಶ್ ಅವರ ಹತ್ರ ಹೋಗಿ, ಸರ್ ನಿಮ್ಮ ಆರ್ಡರ್ ಅಂತ ಕೊಡ್ತಾರೆ. ಆಗ ಲೋಕೇಶ್ ಅವರು ಜೀವ ಮೇಲೆ ಕೋಪ ಮಾಡಿಕೊಂಡು, ನಂದು ಊಟನೇ ಆಯ್ತು, ತಗೊಂಡು ಹೋಗ್ತಾ ಇರು ಅಂತ ತುಂಬಾನೇ ರ್ಯಾಶ್ ಆಗಿ ಹೇಳಿ ಜೀವ ತಗೊಂಡು ಬಂದಂತ ಫುಡ್ನ ವಾಪಸ್ ಕೊಡ್ತಾರೆ. ಆಗ ಜೀವಾಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಲೋಕೇಶ್ ಅವರು, ಜೀವ ಸದಾಶಿವ ಅಲ್ವಾ, ಕಂಪ್ಲೇಂಟ್ ರೈಸ್ ಮಾಡ್ತೀನಿ ಇರು ನಿನಗೆ ಅಂತ ಜೋರಾಗಿ ಹೇಳ್ತಾರೆ. ಆಗ ಅಲ್ಲೇ ಇದ್ದ ಭೂಮಿಕಾಗೆ ಲೋಕೇಶ್ ಅವರು ಹೇಳಿದ್ದೆಲ್ಲ ಕೇಳಿಸುತ್ತೆ. ಆಗ ಭೂಮಿಕಾ, ಇದೇನಿದು ನನ್ನ ತಮ್ಮನ ಹೆಸರು ಕೂಗ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ಗಿಫ್ಟ್ ನೋಡೋದನ್ನೇ ಬಿಟ್ಟು ಆಗ ಜೀವ ಇರೋ ಕಡೆ ಭೂಮಿಕಾ ಬರ್ತಾರೆ. ಆಗ ಜೀವ, ಸರ್ ಪ್ಲೀಸ್ ಸರ್ ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿಕಾ ಜೀವ ಹತ್ರ ಬಂದು ಜೀವ ಅಂತ ಮಾತಾಡಿಸ್ತಾರೆ. ಆಗ ಜೀವ ಭೂಮಿಕಾನ ನೋಡಿ ಶಾಕ್ ಆಗ್ತಾರೆ. ನಾನು ಮಾಡ್ತಾ ಇರುವ ಕೆಲಸ ಅಕ್ಕಗೆ ಗೊತ್ತಾಯ್ತಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾರೆ. ಜೀವಾಗೆ ಅವಮಾನ ಮಾಡಿದ ಲೋಕೇಶ್ಗೆ ಭೂಮಿಕಾ ಅವರು ಏನ್ ಮಾಡ್ತಾರೆ, ಏನಾದರೂ ಪನಿಷ್ಮೆಂಟ್ ಕೊಡ್ತಾರಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.